I love
ನಮ್ಮ ಈ ಅವಲ್ದ ತಾಳ್ಪುಣಿಯ.
ನಾನೇ.
ಇಡಲ್ಲ.
ಒಂಜಿ ಮಿನಿಟ್, ಕಟ್ ಮಾಡ್ಬೋದು ಲೈನ್ ಪುಲ್ಲ ವಿಷಯ.
ಈ ಅವಲ್ ದೀತಿನ ಪರ್ನಿ ನಾನೆ.
ಅಂದು ವರ್ಮದಿಂಡೆ.
ಐಕ್ ಎಲಿ ಪಾಸನ ಮಿಕ್ಸ್ ಮಾಡ್ತೀತನು ಎಲಿಕ್.
ದಾಲಾವ.
ನೆಕ್ ದಾಲಾವಂದು ಈ ಎಲಿ ಎತ್ತ ತಿರುಗುಡೆತ.
हुकुम, टाइगर का हुकुम।
ಇವ ಎಲ್ಲೋದ ರಿಕ್ಕಿ?
ಅಜ್ಜಿ, ತಗೊಳ್ಳಿ ನಿಮ್ಮ 10 ರೂಪಾಯಿ.
ಓ, ಪರವಾಗಿಲ್ಲ. 10 ರೂಪಾಯಿಯ ಸರ್ಫ್ ಎಕ್ಸೆಲ್ನಿಂದ ಈ ಕಲೆ ಎಲ್ಲ ಸ್ವಚ್ಛ ಆಗುತ್ತೆ. ಸರ್ಫ್ ಎಕ್ಸೆಲ್ ಕ್ವಿಕ್ ವಾಶ್ ಈಗ ಬರೀ 10 ರೂಪಾಯಿ.
Now we are singing Butterflies Run. Butterflies Run. Butterfly, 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 butterfly. Where are you going? Where are you going? Where are you going? Where are you going? Out in the garden, out in the garden, out in the garden, out in the garden. Dancing, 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 dancing.
ಎರಡು ಫನಿ ಕ್ವಶನ್ ಕೇಳ್ತೀನಿ. ಮರದಲ್ಲಿ ಮತ್ತೆ ಗಿಡದಲ್ಲಿ ಬಿಡದೆ ಇರೋ ಕಾಯಿ ಯಾವ್ದು?
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ, ಏನಂತೀರ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ, ಏನಂತೀರ? ಅಷ್ಟೇ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಹಾರುತ ದೂರ ದೂರ ನಾ ಹೋಗುವೆ ದೂರ ದೂರ.
Sir, sir, I am not African monkey. I am பாவம் நார்மல் மனுஷன் from India.
Indian?
Yes, yes, India.
Bollywood?
ஆமா, Hollywood.
No Hollywood, Bollywood dance, you know?
Yes.
Show, we will let you go.
கத்தாழ கண்ணால குத்தாத நீ என்ன?
ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ, ಮೂಡಿ ಬಂದ ಮೂಡಿ ಬಂದ ಚಂದಮಾಮ, ಕತ್ತಲನ್ನು ದೂಡಿ ನಿಂದ ಚಂದಮಾಮ, ಕತ್ತಲನ್ನು ದೂಡಿ ನಿಂದ ಚಂದಮಾಮ. ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ, ಮೂಡಿ ಬಂದ ಮೂಡಿ ಬಂದ ಚಂದಮಾಮ, ಕತ್ತಲನ್ನು ದೂಡಿ ನಿಂದ ಚಂದಮಾಮ, ಕತ್ತಲನ್ನು ದೂಡಿ ನಿಂದ ಚಂದಮಾಮ.
ನಮ್ಮ ದೇಶವನ್ನು ಸುಂದರವಾಗಿಸಲು ಏನ್ ಬೇಕು? ಬರೀ ಒಂದು ಯೋಚನೆ ಹಾಗೂ ಸೋ ಬ್ಯೂಟಿಫುಲ್. ಆರ್ಟ್ ಸ್ಟೂಡೆಂಟ್ ಇರಬೇಕು. ಮಮ್ಮಿ, ಅರಿಶಿನ ಮತ್ತು ಚಂದನದ ಗುಣಗಳ ಸಂತೂ ಇನ್ನಷ್ಟು ಅರಳಿದೆ.
ನನ್ನ ಮಮ್ಮಿ.
Best best.
குடிச்சா ஒரு வெப்பம் அடிக்குது, வேட்டி ஒண்ணு சேலையத்தான் கட்டிக்கிட்டு சிக்கி தவிக்குது. மாலை தம் தம் மஞ்சள் தம் தம் மாத்து அடிக்கும் மங்கள தம் தம் ஓல தம் தம் ஒதுக்கி தம் தம் ஓங்கி தட்டிக்கும் முட்டிகள் தம் தம்.
ஒரு 2-3 லைன் கொஞ்சம் வேற மாதிரி ட்ரை பண்ணலாம்.
ഇവിടെ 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 നോക്ക്.
Anata pacaye apa te kena apa dia apa te ke tu apa tito apa te good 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 apa dia.
Anana pateye apati keketna apatia apati kekeku apati to apati kut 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 apacaye.
ನನ್ ಬಗ್ಗೆ ಮಾಡೋದು ನೀವ್ಯಾರು?
ನಾನ್ ನಿಮ್ ಬಗ್ಗೆ ಮಾತಾಡದ್ನಾ?
ಮಾತಾಡೋದಲ್ಲ ಇವಾಗ.
ಮಾತಾಡದ್ನಾ?
ಮಾತಾಡೋದಲ್ಲ ಈಗ.
ಮಾತಾಡದ್ನಾ? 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 ಮಾತಾಡದ್ನಾ?
ಈ ವಿಷಯ ಇಲ್ಲಿಗೆ ನಿಲ್ಬೇಕು ಅಂತ ಬಿಗ್ ಬಾಸ್ ಹೇಳಿದ್ದಾರೆ, ದಯವಿಟ್ಟು ಬಿಟ್ಬಿಡಿ.
ಮಾತಾಡದ್ನಾ?
ಅದು ಹೇಗನ್ಸುತ್ತೆ? ಹೃದಯ ಇದ್ರಲ್ವಾ ನಿಮಗೆ? ಅದಿರೋದು ಬರೀ ಕಲ್ಲು, ಕಲ್ಲು.
ಅವ್ವ ನೋಡ್ದ, ಆ ಹುಡುಗಿ ಎಂತ ಮಾತು ಅಂದ್ಬಿಟ್ಲು, ನನಗೆ ಹೃದಯ ಇಲ್ಲ ಅಂದ್ಬಿಟ್ಲು. ಹೃದಯ ಇಲ್ದೆ ಇಷ್ಟು ವರ್ಷ ಇದ್ನ, ಹಂಗಿದ್ರೆ ಏನಾಯ್ತು ನನ್ನ ಹೃದಯ?
ನಮ್ಮ ಮನೆಯಲ್ಲಿ ದಿನವೂ ಮೆಲುವು ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ಕಣ್ಣೆರಡು ನೋಟಗಳು ಒಂದೇ ಅಲ್ಲವೇ, ರೂಪಗಳು ಇರಬಹುದು ಹೃದಯ ಒಂದೇ ಅಲ್ಲವೇ? ಈ ಪ್ರೀತಿಯ ಸವಿಜೇನಿನ ನನ್ನ ಆಶಯ, ಇದು ಕೇಳು ಶುಭಾಶಯ.
மாடு மனுஷத்தை நான் தோலை வச்சு மேல கட்டி அர்ற நாக்க முக்க நாக்க முக்க நாக்க முக்க. மாடு சுத்தா மனுஷத்தை நான் தோலை வச்சு மேல கட்டி அர்ற நாக்க முக்க.
DJYNX Sound from South.
ಹರ್ಗಿಜ್ ಝುಕೇಗಾ ನೈ ಸಾಲಾ.
ಅಲ್ಲಪ್ಪ, ಬೆಳಗಿಂದ ಒಂದೇ ಕಾಲಲ್ಲಿ ನಿಂತ್ಕೊಂಡು ಒಂದೇ ಸಮನೆ ಭಿಕ್ಷೆ ಬಿಡ್ತೀಯಲ್ಲ, ಕಾಲ್ ನೋಯೋದಿಲ್ವೇನಪ್ಪ?
ನೋವಾಗ್ಲೇಬೇಕಲ್ಲ ದೊಡ್ಡವ್ರೆ.
ಅವಾಗ ಏನಪ್ಪ ಮಾಡ್ತೀಯಾ?
ಹಿಂಗ್ ಚೇಂಜ್ ಮಾಡ್ಕೊಂಡು ಹಿಂಗ್ ನಿಂತ್ಕೋತೀನಿ.
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಕೊಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಬತ್ತೆ.